ಯಾರು ಬರ್ತಾರ ಅವರೇ ಸರಿ, ನೀನ್ ನೋಡ್ಕೊಳಪ್ಪ ಅಂದ್ಬಿಟ್ಟು ಬಿಟ್ಬಿಟ್ವಿ.
ದುಡ್ಡ ಕೆಲವು ಕೊಡ್ತಾವ್ರೆ, ಈ ಕೆಲಸ ನೋಡಕ್ ಬರಕ್ಲ ಯಾರುವೆ. ದುಡ್ಡು ಕೊಟ್ಟವ್ರೆ, ಇನ್ ಕೆಲವ್ರು ದುಡ್ಡು ಕೊಡಕ್ಕಿಲ್ಲ, ಹಂಗ ಮಕನ್ ಒಣಸ್ಕೊಂಡು ಹೋಗ್ತಾ ಇರ್ತಾರೆ,
ಮತ್ ಇನ್ನೊಂದ್ ಹೆಂಗ್ ಗೊತ್ತಾ, ಅವ್ರ ಕೆಲಸ ಮಾಡ್ತಾವ್ರೆ ಅನ್ನಲ್ಲ, ಅವ್ನ್ ಮಾಡ್ತಾವನ ಅಂತಲೇ ಬರಲ್ಲ.
ಅವ್ರಿಗೆ ಬೇಕಾದ್ರೆ ಬಂದ್ರೆ ಅವ್ರಿಗೆ ಲಗತ್ತಾಗಿರೋರು ಬಂದ್ರೆ ಮುಂದಿರ್ತಾರೆ.
ಮುಂದಿರ್ತಾರೆ,
ಇಲ್ಲ ಅಂದ್ರೆ ಅವ್ರು ಮಾಡ್ತಾರ ಬಿಡು ಮಡಿಕೇಳಿ ಅಂತ ಕೆಲಸ ಮಾಡ್ತಾ ಇರೋ ಹತ್ರಕ್ಕೆ ಬರಲ್ಲ.
ಮಡ್ಕೆಲ್ಲಿ ತಗೋತಾರೆ. ಹಂಗಾಗೈತಿ ಇಲ್ಲಿ.
ಎಲ್ಲಾರನ್ನ ಆಗಾದ ಅಪ್ಪನೇ ನೋಡ್ಕೊಳ್ಳಿ.
ನಾವೇನಂದ್ರ ಅತ್ಲಾಗೆ ಮುನ್ನುಗ್ಗಿ ದಬಾಯಿಸಿ ಮಾಡ್ತಾ ಇರೋತ್ತಿಗೆ ಒಂಚೂರು ಊರ್ ಕೆಲಸ ಮುಂದಕ್ಕೆ ಹೋತೈತಿ.
ಆ ದೇವ್ರು ಮೂರ್ ದೇವ್ರು ಎರ್ಸಿ ಇದ್ ಮಾಡಿದ್ವು ಯಪ್ಪ. ಒಂದ್ ದಿವ್ಸ ಪೂಜೆ ಮಾತ್ರ ಮಾಡ್ಸೋರು. ಒಬ್ರೇ ಒಬ್ರು ಒಂದ್ ದಿವ್ಸ ಮನಗಲ್ಲ ಕಣೆ.
ಮಾಡ್ಸಿರ್ಬೋದು ಪೂಜೆ.
ದೀಪಕಾಯಕ 68 ದಿವಸ ನಾನು ಮನೆಗಿದ್ದೇನು. ಆ ಕಡೆ ಪೂಜಾರಪ್ಪ, ಈ ಕಡೆ ನಾನು.
ನೋಡ್ಕೊಳ್ಳಿ ಬಿಡು ದೇವ್ರು.
ಒಗ್ಗಟ್ಟಾಗಿ ಮಾಡ್ಬೇಕಷ್ಟೆ. ಹಂಗೆ ಮಾಡೋಕ್ಕೆ ಯಾವಾಗ ಟೈಮ್ ಬರುತ್ತೋ ನೋಡ್ಬೇಕು.
ಈಗಲೂ ನಾವು ಇಷ್ಟು ದಿವಸ ಆತು, ನಾವು ದೇವ್ರ ಕೆಲ್ಸಕ್ಕೆ ಭಂಗ ತರಕಲ್ಲ.
ಹ್ಞೂ
ನಾವು ಬಂದ್ಬಿಟ್ಟು ನಮ್ಮ ಕೈಲಾದ್ ಮಾಡ್ತೀವಿ.
ಮೊದಲು ಮಗ ಅಡ್ಬಿಡ್ ಮಾಡೋರು, ಅಡ್ಬಿಡು ದೊಡ್ಡಮ್ಮನ ಹಬ್ಬ, ಕನ್ನಡ ಎಲ್ಲರೂ ಮಾಡೋರು.
ಹ್ಞೂ ಹ್ಞೂ
ಈಗ ಎಂಥದ್ದು ಇಲ್ಲ.
ಹ್ಞೂ
ಈಗ ಅವರು ಇಲ್ಲೇ ಮರೀತದ್ದು, ಇಲ್ಲಿ ಮರಿ ನಿಮ್ಮವ
ಹ್ಞೂ.
ಮಾರಿ ಹಬ್ಬನ ಮಾಡೋದ್ ಬಿಟ್ಟಿದ್ರು. ನಾನ್ ಹೆಂಗಂಗ ಮುಂದುವರ್ಸಿ
ನಿಮ್ಮಲ್ತವ ನಿಮ್ಮಲ್ತವ
ಮಾರಿ ಹಬ್ಬನ
ಮುಂದುವರ್ಸಿ
ಕನ್ನಡ
ಮಾರೇ ಊರ್ ಮನೆ ಹತ್ರ ಯಾರು ಮಾಡೋದು ಮಾರಿ ಹಬ್ಬ?
ನಾವ್ ಅತ್ತಾಗೆ
ಆಗ ಕೋಳಿ ತಂದು ಮಾಡೋತ್ತಿಗೆ ನಂಜಣ್ಣ ಅಯ್ಯಯ್ಯೋ ತಂದ ಮಾಡಿಬಿಟ್ಟ,
ಈ ನಾವು
ಅಲ್ಲ,
ಏನು ಆಗೋತು ನಾನು
ಶಿವರಾತ್ರಿ ತಾನೇ ಎಲ್ಲಿ ಮಾಡೋದು?
ಯಾವತ್ತು ನಿಲ್ಲಿಸ್ಬೇಡಿ, 16
ಶಿವರಾತ್ರನು ಮಾಡ್ತಾರಲ್ಲ,
ಆಗತ್ತಾಗ
ಮುಂದುವರ್ಸಿ, 16 ನೋಡ್ತೀವಿ.
1008 ರೂಪಾಯಿ ದುಡ್ಡಿಂದು ಬರೀ ಕರ್ನಾಟಕ
ನಿಮ್ಮಲ್ತವ ಅಲ್ಲೇ ಕನ್ನಡಮ್ಮ ನಿಮ್ಮ
ಹ್ಮ್ ಹ್ಮ್
ಅದ್ ಹಾಕ್ಕೊಂಡು ಇವು ನಾವು
ಮನೆ ಕಟ್ಟಿದ್ರಲ್ಲ
ಹ್ಮ್.
ಮಾಡ್ಬೇಕು ಅಂತ ಮಾಡಿದೆವು.
ಅಲ್ಲ, ಎಲ್ಲ ಸೇರ್ಕೊಂಡ್ ಮರಿ ತಂದು ಕೊಟ್ರಿ ಏನಾಗುತ್ತೆ ಮಗ? ಊರೆಲ್ಲ ಸೇರ್ಕೊಂಡು ಒಂದು 500 500
ಏನು ಬೇಡ ನಡಿ, ಕೋಳಿಲೆ ನಡೀತೈತಿ, ಅದನ್ನೇ ನಡೆಸ್ಲಿ ಜನ.
ದೊಡ್ಡಮ್ಮ
ಮರಿನ
ಮಾಡ್ಬೇಕೀಗ
ಇಲ್ಲೇ ದೊಡ್ಡಮ್ಮ
ಸದ್ಯಕ್ಕೆ ಈಗ ನಡೀತೈತಲ್ಲ ಅದನ್ನೇ
ಮಾಡ್ಬೇಕು ಹೆಂಗೋ.
ನಡ್ಸ್ಕೊಂಡ್ ಬಂದಿರೋ
ಈಗ
ನಡೆಸ್ಲಿ ಸಾಕು.
ಸಂಸ್ಕೃತಿನ ಉಳಿಸ್ಕೊಂಡ್ ಹೋಗ್ಬೇಕಷ್ಟೆ.
ಏನು ಹಾಕಲ್ಲ, ಎರಡು ಕೋಳಿ ಕೊಟ್ರೆ ಅದೇ ಸುಮ್ಕಿರು.
ಅಲ್ಲ,
ಈ ದೇವ್ರ ಒಬ್ಬ ಮಾರ್ಯಮ್ಮ ಒಪ್ಕೊಂಡವಳೆ, ಅದ್ ಮತ್ತೆ ನಾವ್ ಇವಕ್ ಹೋಗೋದ್ ಬೇಡ.
ಒಪ್ಕೊಂಡೋಳು ಬಿಟ್ಟೋಳು ನಮಗ್ ಗೊತ್ತಾ?
ಏನು ಹಾಕಲ್ಲ.
ಅಲ್ಲ, ಊರೆಲ್ಲ ಒಂದ್ 100 ರೂಪಾಯಿ ಹಾಕಿದ್ರು ಆಗತ್ತಪ್ಪ.
ಅಲ್ಲ ಲೇ, ಹಂಗ ಆಗದೆ ಇಷ್ಟೊತ್ತಿಗೆ ಕನಿಷ್ಠ ಬರೋದು ಊರೊಳಗೆ. ಮಳೆಗಾಲ ಸರಿ ನಡೆಸ್ತಾರಲ್ಲ, ಯಾವ ಕನಿಷ್ಠ ಬಂದಿಲ್ಲ, ಚೆನ್ನಾಗಿ ನಡೀತೈತೆ, ಹೋಗುತ್ತೆ.
ಓ ಹೆಂಗೆ ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಆಟ ಆಯ್ತಲ್ಲ.
ಮತ್ತೀಗ ಮರಿ ತಂದು ಇದು ತಂದು ಕೊಡು ಅನ್ನೋದು ಬೇಡ, ಕೊಟ್ರು ಕೊಟ್ರು ಕೊಡು.
ಯಾರು ಕೊಡ ಅಂತಾರೆ, 50 ಕೊಡ್ತಾರೆ, 100 ಕೊಡ್ತಾರೆ, ಮತ್ತೆ ಹೆಂಗ ನಡೀತೈತೆ.
ಈಗ ನನಗೆ ಏನಾಯ್ತು ಗೊತ್ತಾ, ಹಂಗೆ ಒಂದು 100 150 ರೂಪಾಯಿ ಕಮ್ಮಿ ಆಯ್ತು, ನಾನು 100 ರೂಪಾಯಿ ಹಾಕೊಂಡುವೆ ತಂದು ಮಾಡಿದೆ. ಆಮೇಲೆ ಕೊನೆಗೆ ಯಾರೋ ಒಂದು 50 ಶಿವನೇನಪ್ಪ ಕುಂಡಪ್ಪ ಶಿವ 50 ರೂಪಾಯಿ ಕೊನೆಗೆ ಕೊಟ್ಟ.
ನಾವು 5,000 ಕೊಟ್ಟು ಈಗ
ರಾಮದೇವ್ರಿಗೆ ಕೊಡ್ಕೊತಿದ್ದಾವ ಬಿಟ್ಟಿಲ್ಲ ಮಗ ಏನಂತ.
ಈ ದೇವ್ರಿಗೆ
ಅಲ್ಲ, ಆ ಮನ್ಸ್ ಬರ್ಬೇಕು ಎಲ್ಲರಿಗೂ.
ಮನ್ಸು ಬರ್ಬೇಕಲ್ಲ.
ಕೊಡಕ್ ಎಲ್ಲರಿಗೂ ಮನ್ಸ್ ಬರಲ್ಲ.
ನಮ್ದು 10,000 ಸೇರ್ಕೆ ಅಂತ ಆಗ 5,000 ಕೊಟ್ಟು, ಈಗ 5,000 10,000 ಕೊಟ್ಟು ಚೇಂಜ್ ಮಾಡಿಸಿದಾಗ
ಯಾವಾಗ ವಾ
ಆಗ 5,000, ಈಗ 5,000 10,000.
ಚೈನು ನಡೆಯೋದು ಹಿಂಗೆ ಪಬ್ಲಿಷ್ ಮಾಡಿ ಮಾಡಲ್ಲ ಅವರು.
ಏ
ಹಾ, ಅವ್ರವ್ರ ಗುಂಪು ಮಾಡ್ಕೊಂಡ್ ಮಾಡಕ್ ಹೋದ್ರು ಅದು ಎಡವಟ್ಟಾಗ.
ಗುಟ್ಟಾಗಿ ಗುಟ್ಟಾಗಿ ಮನ ಪೂರ್ತಿ ಮಾಡ್ಕೊಂಡಂಗೆ ಅಡಿಗೆ ಮಾಡ್ಕೊಂಡಂಗೆ ಕೂತ್ಕೊಂಡ್ರು, ಅದು ಹಂಗಾತು.
ಅದು ಇನ್ನೊಂದ್ ಕಡೆ ಇಲ್ಲಿ ನಮ್ಮೂರ್ಲಿ ಏನಾಗಿದೆ ಅಂತ ಅಂದ್ರೆ, ನಾವು ನಿಂತ್ಕೊಂಡ್ರೆ ನಮಗ್ ಬೇಕಾದ್ರೆ ಬರೋ ಹತ್ರಕ್ಕೆ, ಅವ್ರ ಚಪಾತಿ ನಿಂತ್ಕೊಂಡ್ರೆ ಅವ್ರಿಗೆ ಬೇಕಾದ್ರೆ ಅವ್ರ ಹತ್ರಕ್ಕೆ ಹೋಗೋದು, ಇನ್ ಯಾರು ಹೋಗಲ್ಲ.
ಹಾಗೆ ಹೋಗೋದು ಹಿಂಗಾಗಿ ಹೇಳಿ.
ಎಲ್ಲ ದೇವ್ರ ತಕ ಸೇರ್ಕೊಳುತ್ತೆ ಅನ್ನೋದು ಗೊತ್ತಲ್ಲ.
ಗೊತ್ತಲ್ಲ.
ಅದೇ ದೇವ್ರ ಕಾರ್ಯದಲ್ಲಿ ಎಲ್ಲ ಬಿಟ್ಟು ಬಂದ್ ಮಾಡಿದ್ರೆ ಸರಿ ಆಗುತ್ತೆ.
ಈಗ ನಾವು ಅವ್ರು ಬಂದ್ರು ಬೇಕಾದ್ರೆ ನಾವು ಹೋಗ್ತೀವಿ, ನಿಂತ್ಕೊಂತೀವಿ, ನಾವು ಕುತ್ಕೊಂತೀವಿ. ನಾವು ಕುತ್ಕೊಂಡು ಅವ್ರು ಬರೋದಿಲ್ವಲ್ಲ ಮತ್ತೆ.
ಹಾಂ.
ಅವ್ರು ಅಲ್ಲೇ ಕೂತ್ಕೊಂಡು ಅಲ್ಲೇ ಮಾತಾಡಿ ಹಂಗ ಹೋಗೋದು.
ಹ್ಮ್, ಹಂಗೆ ಹೋಗೋದೆ, ಅಲ್ಲಿ ಕೊನೆಗೆ ಕುತ್ಕೊಂತಾರೆ.
ಅಲ್ಲಿಗೂ ಬರಕ್ ಅಲ್ಲಿಗೂ ಬರಬೇಕು.
ನಾವು ಅವ್ರು ಬಂದ್ರು ಮುಂದ್ಕ ಬಂದು ಕುತ್ಕೊಂತೀವಿ, ನಾವು ಮುಂದೆ ಕುತ್ಕೊಂತೀವಿ.
ಈ ಈ ಕಲ್ಲು ಹಾಕ್ಸ್ಬೇಕಾರು ಅಷ್ಟೇ ಕಣ ಅನ್ನದ.
ಅವ್ರು ಹಂಗಲ್ಲ.
ಹಾ.
ಯಾರು ತಿರುಗಿ ನೋಡ್ತಿರಲ್ಲ.
ಹ್ಮ್.
ಒಳಗೆ ಪೀಠ ಕಿತ್ತು ಮತ್ ಪೀಠ ಮಾಡಿಸ್ಬೇಕಾರೆ ಮಣ್ಣು ಬಾಚಕ್ಕೆ ಒಬ್ರು ಬರೋರು.
ಹ್ಮ್.
ಹಂಗ ತಿರ್ಕೊಂಡು ನೋಡೋರು. ಆ ತಿಮ್ಸಣ್ಣ ಮೂಡಿ ಸತ್ತೋಗ್ಯಾನ ಪಾಪ ಅವನು.
ಹ್ಮ್.
ಮತ್ತೆ ಯಾವ ಒಂದ್ ನಾಲ್ಕೈದು ಹುಡುಗರು ಬಂದು ಮಣ್ಣು ಬಾಚಿ ಹಾಕಿ, ಅವರೆಲ್ಲರೂ ಸೇರ್ಕೊಂಡು ಬಾಚಿ ಹಾಕ್ಸಿ ಆಮೇಲೆ ಪೀಠ ಸರಿ ಮಾಡಿಸ್ತೀವಿ.
ಅಮ್ಮಾಶಣ್ಣ, ನಿಂಗಣ್ಣ, ಕುಮಾರಣ್ಣ, ಆಮೇಲೆ ನಮ್ಮ ನಾಗರಾಜ್ ಮಾತ್ರ ಎಲ್ಲ ಬಚ್ಚಕ್ಕೆ.
ಹೌದಾ? ಅವ ಈ ಸುರೇಶ್ ಅವನ ಆಚಾರ್ಯ ಶಾರದಮ್ಮನ ಬೀಗ
ಯಾರು ಬರಲ್ಲ. ಇವು ಆಗ್ಬಿಡ್
ಹ್ಮ್.
ಅಲ್ಲ, ಸುರೇಶರ ಅಪ್ಪ ಅವ ಕಣ್ ಮಾಡಿಸ್ತೇವೆ. ಅದು ಪೇಂಟ್ ಹೋಗೈತೆ ಈ ಸತಿ, ಪೇಂಟ್ ಮಾಡಿಸ್ಬೇಕು ಅದಕ್ಕೆ ಚೆನ್ನಾಗಿ.
ಈಗ ಬಿರಿಯಾನಿ ಇಟ್ಟಾರಲ್ಲ. ಈಗ ಬಿರಿಯಾನಿ ಇಟ್ಟಪ್ಪ.
ಹಾ.
ಬಿರಿಯಾನಿ ಇಟ್ಟಾರಲ್ಲ ಈಗ ಈಗ.
ಇಡ್ತಾರೆ ಇಡ್ತಾರೆ ಇಡ್ತಾರೆ.
ಅಲ್ಲಿ ಇರ್ತಾರಲ್ಲ.